ಪದವಿ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಕಳೆದ ಮೂರು ತಿಂಗಳ ಅವಧಿಯಲ್ಲಿ ಧಾರವಾಡ ಕರ್ನಾಟಕ ವಿಶ್ವವಿದ್ಯಾಲಯ ವಿಭಿನ್ನ ರೀತಿಯಲ್ಲಿ ಐದಾರು ಆದೇಶವನ್ನ ಹೊರಡಿಸಿದ್ದು, ವಿದ್ಯಾರ್ಥಿಗಳ ಗೊಂದಲವನ್ನ ನಿವಾರಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಭಟ್ಕಳ ಅಂಜುಮನ್ ಕಾಲೇಜು ಪದವಿ ವಿದ್ಯಾರ್ಥಿಗಳು ಮಂಗಳವಾರ ಕಾಲೇಜಿನ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು.
ಕರ್ನಾಟಕದ ವಿಶ್ವವಿದ್ಯಾಲಯವು ಪದವಿ ಒಂದು, ಮೂರು ಮತ್ತು ಐದನೇ ಸೆಮಿಸ್ಟರ್ ಪರೀಕ್ಷೆಗಳನ್ನ ಮಾರ್ಚ್, ಏಪ್ರಿಲ್ ತಿಂಗಳಿನಲ್ಲಿ ನಡೆಸದೆ ಮೇ ಹದಿನೇಳರಿಂದ ಎರಡು, ನಾಲ್ಕು, ಆರನೇ ಸೆಮಿಸ್ಟರ್ ತರಗತಿಗಳನ್ನ ಪ್ರಾರಂಭಿಸಿದೆ. ಅಲ್ಲದೆ ಈಗ ಆಗಸ್ಟ್ ಏಳನೇ ತಾರೀಕಿನ ಒಳಗೆ ಪಾಠ ಪ್ರವಚನ ಮುಗಿಸುವುದಾಗಿ ಘೋಷಿಸಿದೆ. ಈ ಹಿಂದೆ ಎರಡು, ನಾಲ್ಕು ಹಾಗೂ ಆರನೇ ಸೆಮಿಸ್ಟರ್ ತರಗತಿ ಆರಂಭದಲ್ಲಿ ಒಂದು, ಮೂರು ಹಾಗೂ ಐದನೇ ಸೆಮಿಸ್ಟರ್ ಪರೀಕ್ಷೆಗಳನ್ನ ಆಗಸ್ಟ್ ಇಪ್ಪತ್ತರಿಂದ ಆರಂಭಿಸಿ ಸೆಪ್ಟೆಂಬರ್ ಇಪ್ಪತ್ತರಿಂದ ಎರಡು, ನಾಲ್ಕು ಹಾಗೂ ಆರನೇ ಸೆಮಿಸ್ಟರ್ ಪರೀಕ್ಷೆಗಳನ್ನ ಆರಂಭಿಸುವುದಾಗಿ ಪ್ರಕಟಣೆ ಹೊರಡಿಸಲಾಗಿತ್ತು. ನಂತರ ಎರಡು, ನಾಲ್ಕು ಹಾಗೂ ಆರನೇ ಸೆಮಿಸ್ಟರ್ ಪರೀಕ್ಷೆಗಳನ್ನ ಬಹು ಆಯ್ಕೆಯ ಮೂಲಕ ಒಂದೂವರೆ ಗಂಟೆ ಅವಧಿಯಲ್ಲಿ ಪರೀಕ್ಷೆ ನಡೆಸುವುದಾಗಿ ತಿಳಿಸಿತ್ತು. ಈ ನಡುವೆ ಜುಲೈ ಇಪ್ಪತ್ತೊಂದರಂದು ವಿಶ್ವವಿದ್ಯಾಲಯವು ಏಕಾಏಕಿ ತನ್ನ ಹಿಂದಿನ ಆದೇಶವನ್ನ ರದ್ದುಗೊಳಿಸಿದೆ. ಇದರ ಜೊತೆಗೆ ಬಹು ಆಯ್ಕೆ ಪದ್ಧತಿಯೂ ರದ್ದಾಗಿದ್ದು, ವಿಶ್ವವಿದ್ಯಾಲಯವು ಪಾಠದ ಅವಧಿಯನ್ನ ಕಡಿತಗೊಳಿಸಿ ಒಂದು, ಮೂರು ಮತ್ತು ಐದನೇ ಸೆಮಿಸ್ಟರ್ ಪರೀಕ್ಷೆಗಳನ್ನ ಆಗಸ್ಟ್ ಹದಿನೈದರಿಂದ ಪ್ರಾರಂಭಿಸಿ ಸೆಪ್ಟೆಂಬರ್ ಹದಿನೈದರಿಂದ ಆರನೇ ಸೆಮಿಸ್ಟರ್ ಪರೀಕ್ಷೆಯನ್ನ ವಿವರಣಾತ್ಮಕ ಪದ್ಧತಿಯ ಅನುಸಾರ ನಡೆಸುವುದಾಗಿ ಪ್ರಕಟಿಸಿದೆ. ಕರ್ನಾಟಕ ವಿಶ್ವವಿದ್ಯಾಲಯವು ಯುಜಿಸಿ ಆದೇಶದನ್ವಯ ಕೇವಲ ಅಂತಿಮ ಸೆಮಿಸ್ಟರ್ ಪರೀಕ್ಷೆ ನಡೆಸುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಪಠ್ಯಕ್ರಮ ಪೂರ್ತಿಯಾಗಿ ಮುಗಿಯುವ ತನಕ ಪರೀಕ್ಷೆಯನ್ನ ಮುಂದೂಡಬೇಕು. ಪ್ರಾಯೋಗಿಕವಾಗಿ ಹಾಗೂ ಆಂತರಿಕವಾಗಿ ಪರೀಕ್ಷೆಗೆ ಸೂಕ್ತ ಸಮಯಾವಕಾಶವನ್ನ ಒದಗಿಸಬೇಕು ಎಂದು ಮನವಿ ಪತ್ರದಲ್ಲಿ ಆಗ್ರಹಿಸಲಾಗಿದೆ. ಈ ಕುರಿತು ವಿದ್ಯಾರ್ಥಿಗಳು ಕಾಲೇಜು ಪ್ರಾಚಾರ್ಯರು, ತಹಶೀಲ್ದಾರರಿಗೆ ಪ್ರತ್ಯೇಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಪ್ರಮುಖರಾದ ಫರ್ವೇಜ್, ಮಹೇಶ್, ತಿಲಕ್, ದುರ್ಗೇಶ್, ಗೀತೇಶ್, ರಜಾಕ್, ತಬ್ರೇಜ್, ಜುಹಾದ್, ಫ್ರಾಜ್, ವಿನಾಯಕ್, ಬ್ರ್ಯಾನ್ಲಿಮಾ, ಶೈಲೇಶ್, ಪವನ್ ಮೊದಲಾದವರು ಉಪಸ್ಥಿತರಿದ್ದರು.